ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ತುಂಬ ಜನದ್ದು ಕಮೆಂಟ್ಸ್ ನನಗೆ ರೆಗ್ಯುಲರ್ ಆಗಿ ಬರ್ತಾ ಇತ್ತು. ರಮ್ಯಾ, ಹಾಸ್ಪಿಟಲಲ್ಲಿ ಈಗ ಸಿ ಸೆಕ್ಷನ್ ಆಯಿತು, ನಿಮಗೆ ಡೆಲಿವರಿ ಆಯ್ತಲ್ವಾ, ಹಾಸ್ಪಿಟಲ್ ಚಾರ್ಜಸ್ ಎಷ್ಟಾಯಿತು? ಮತ್ತು ಇನ್ನೊಂದು ಪ್ರಶ್ನೆ ಏನು ಅಂತ ಅಂದರೆ, ಹೆಣ್ಮಗು ಆಗಲಿಲ್ವಲ್ಲ, ಗಂಡು ಮಗು ಆಯ್ತಲ್ಲ, ಸೊ ಇನ್ನೊಂದು ಹೆಣ್ಮಗು ಮಾಡ್ಕೊಳ್ಳಿ, ಇನ್ನು ಕೆಲವ್ರದ್ದು ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡಿಸ್ಕೊಂಡ್ರಾ ಅಂತ ಅಂದ್ಬಿಟ್ಟೆಲ್ಲ ಒಂದಷ್ಟು ಕ್ವಶನ್ಸ್ನ ಕೇಳ್ತಾ ಇದ್ರಿ. ಸೊ ಅದಕ್ಕೆಲ್ಲ ಇವತ್ತು ಆನ್ಸರ್ ಮಾಡೋಣ. ಮತ್ತು ಹಾಸ್ಪಿಟಲ್ ಬಗ್ಗೆ ಅಂತೂ ತುಂಬ ಜನ ಎಂಕ್ವೈರಿ ಮಾಡಿದರು, ನಾವು ನೆಕ್ಸ್ಟು ಅಲ್ಲೇ ಡೆಲಿವರಿ ಮಾಡಿಸ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀವಿ, ಸೊ ಏನು ಚಾರ್ಜಸ್ ಆಗುತ್ತೆ ಏನು, ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಅಂತ ಅಂದ್ಬಿಟ್ಟೆಲ್ಲ ಕೆಲವರು ಕಮೆಂಟ್ ಮಾಡಿದರು. ಹಾಗಾಗಿ ಅದ್ರ ಬಗ್ಗೆ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡು ಇವತ್ತು ಬ್ಲಾಗ್ನ ಶುರು ಮಾಡಿದ್ದೀನಿ. ಹಾಗೆಯೇ ಇನ್ನು ಕೆಲವರು ಮೆಟರ್ನಿಟಿ ಜಿಪ್ಲೆಸ್ ಡ್ರೆಸ್ನ ಯೂಸ್ ಮಾಡ್ತಾ ಇದೆ ಅಲ್ವಾ, ಅದು ನಿಮಗೆ ಕಂಫರ್ಟಬಲ್ ಆಗಿದೆಯಾ ಆಫ್ಟರ್ ಪ್ರೆಗ್ನೆನ್ಸಿ ಅಂತ ಕೇಳ್ತಾ ಇದ್ರಿ. ಆ್ಯಂಡ್ ಈಗ ನಾನು ಆಫ್ಟರ್ ಪ್ರೆಗ್ನೆನ್ಸಿ ಅಂದರೆ ಡೆಲಿವರಿ ಆದಮೇಲೆ ಒಂದಷ್ಟು ಡ್ರೆಸ್ನ ತರಿಸಿದ್ದೀನಿ. ಸೊ ಅದ್ರ ಬಗ್ಗೆನೂ ಕೂಡ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಈಗ ನಾನು ವೇರ್ ಮಾಡಿರೋದು ಕೂಡ ನೀವು ನೋಡ್ತಿರ್ಬೋದು. ಇದು ಕಾಟನ್ ಮೆಟೀರಿಯಲ್, ತುಂಬಾ ಕಂಫರ್ಟಬಲ್ ಆಗಿರುತ್ತೆ. ಬೇಬಿನ ನಾವು ಎತ್ಕೊಂಡಾಗಲೂ ಅಷ್ಟೇ, ಬೇಬಿಗೆ ಇರ್ಸು ಮುರ್ಸು ಆಗೋ ಥರನೇ ಆಗಲಿ ಅಥವಾ ನಮಗೆ ಅನ್ಕಂಫರ್ಟಬಲ್ ಆಗೋ ಥರನೇ ಆಗಲಿ ಯಾವುದೂ ಆಗೋದಿಲ್ಲ. ಹಾಗೆ ಫ್ರೆಂಡ್ಸ್, ಇನ್ನೊಂದು ಏನು ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ಆಫ್ಟರ್ ಡೆಲಿವರಿ Cureskin ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತು ಅಂತ ಹೇಳ್ಬೋದು. ಹೌದು, ನೀವು ನೋಟಿಸ್ ಮಾಡಿರ್ಬೋದು ನನ್ನ ಸ್ಕಿನ್ ಬಿಫೋರ್ ಪ್ರೆಗ್ನೆನ್ಸಿ ಯಾವ ಥರ ಇತ್ತು, ಮತ್ತು ಡ್ಯೂರಿಂಗ್ ಪ್ರೆಗ್ನೆನ್ಸಿ ಯಾವ ಥರ ಇತ್ತು, ಮತ್ತು ಈಗ ಆಫ್ಟರ್ ಡೆಲಿವರಿ ಯಾವ ಥರ ಆಗಿದೆ ಅಂತ ಅಂದ್ಬಿಟ್ಟು. ಆಫ್ಟರ್ ಡೆಲಿವರಿ ಎಲ್ಲದರಲ್ಲೂ ಚೇಂಜಸ್ ಅಂತ ಆಗುತ್ತೆ. ಲೈಕ್ ಸ್ಕಿನ್ನಲ್ಲಿ ಇರ್ಬೋದು, ಹೇರಲ್ಲಿ ಇರ್ಬೋದು, ಎವ್ರಿಥಿಂಗ್ ಎಲ್ಲದರಲ್ಲೂ ಚೇಂಜಸ್ ಆಗುತ್ತೆ. ಇನ್ನೊಂದೇನಂತ ಅಂದರೆ, ಡ್ಯೂರಿಂಗ್ ಪ್ರೆಗ್ನೆನ್ಸಿ ನಾವು ಪ್ರೆಗ್ನೆಂಟ್ ಇದ್ದಾಗ ಮತ್ತು ಆಫ್ಟರ್ ಡೆಲಿವರಿ ಆದಮೇಲೆ ಕಂಪ್ಲೀಟಾಗಿ ನಮ್ಮ ಡಯಟ್ ಪ್ಲ್ಯಾನು ಚೇಂಜಸ್ ಆಗುತ್ತೆ. ಏನಂತಂದರೆ, ನಾವು ಪ್ರೆಗ್ನೆಂಟ್ ಇದ್ದಾಗ ಏನೆಲ್ಲ ತಿನ್ಬೇಕಂತ ಅನಿಸುತ್ತೆ, ಏನೆಲ್ಲ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ, ಅದನ್ನೆಲ್ಲ ತಿಂತಾ ಇರ್ತೀವಿ. ಆದರೆ ಡೆಲಿವರಿ ಆದ ನಂತರ ನಮ್ಮ ಒಂದು ಡಯಟ್ ಪ್ಲ್ಯಾನ್ ಏನಿದೆ ಅದು ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. Cureskinನಲ್ಲಿ ನನ್ನ ಪರ್ಸನಲೈಸ್ಡ್ ಡಾಕ್ಟರ್ ನಮಗೆ ಒಂದಷ್ಟು ಅಡ್ವೈಸ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಪರ್ಸನಲೈಸ್ಡ್ ಡಯಟ್ ಪ್ಲ್ಯಾನನ್ನು ಕೊಟ್ಟಿದ್ದಾರೆ. ಅಂದರೆ ಆಫ್ಟರ್ ಡೆಲಿವರಿ ಯಾವ ಥರ ಡಯಟನ್ನು ನಾವು ಫಾಲೋ ಮಾಡಬೇಕು ಅಂತ. ಅದ್ರ ಜೊತೆಗೆ Cureskinನಲ್ಲಿರುವಂಥ ಸ್ಪೆಷಲೈಸ್ಡ್ ಡರ್ಮಟಾಲಜಿಸ್ಟ್ ರೆಕಮೆಂಡ್ ಮಾಡಿರುವಂಥ ಪ್ರಾಡಕ್ಟನ್ನ ಯೂಸ್ ಮಾಡ್ತಾ ಇರೋದ್ರಿಂದ ತುಂಬಾ ಅನುಕೂಲ ಆಗಿದೆ ಅಂತ ಹೇಳ್ಬೋದು. ಡೆಲಿವರಿ ಆದ ನಂತರ ನಾವು ನಮ್ಮ ಬಗ್ಗೆ ಕೇರ್ ತೊಗೋಬೇಕಾಗುತ್ತೆ, ಮಗು ಬಗ್ಗೆ ಕೇರ್ ತೊಗೋಬೇಕಾಗುತ್ತೆ, ಹಾಗೆ ಮನೆ ಬಗ್ಗೆನೂ ಒಂದಷ್ಟು ಟೆನ್ಷನ್ಸ್ ಇದ್ದೇ ಇರುತ್ತೆ. ಇದ್ರ ನಡುವೆ ನಮ್ಮ ಡಯಟ್ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹೀಗಿರಬೇಕಾದ್ರೆ ನಾವು ಎಲ್ಲದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಲಿಕ್ಕಾಗಲ್ಲ. ಸೊ ನಾನು ಮನೇಲೇ ಕುತ್ಕೊಂಡು ಡಾಕ್ಟರ್ಗೆ ಮೆಸೇಜ್ ಮಾಡೋಣ ಅಂತ ಅಂದ್ಕೊಂಡೆ. ಹೌದು, ನನಗೆ ರೀಸೆಂಟಾಗಿ ಆಫ್ಟರ್ ಡೆಲಿವರಿ ನನ್ನ ಒಂದು ಏನು ಸ್ಕಿನ್ ಚೆಕಪ್ ಬೇಕಿತ್ತು. ಸೊ ಹೀಗಿರ್ಬೇಕಾದ್ರೆ ನಾನು ಮಗು ಬಿಟ್ಟು ಹಾಸ್ಪಿಟಲ್ಗೆ ಹೋಗೋದೆಲ್ಲ ಈಗ ಸಾಧ್ಯ ಆಗದಿರೋಂಥ ಮಾತು. ಸೊ ನಾನು Cureskin ಆ್ಯಪಲ್ಲಿ ಡಾಕ್ಟರಿಗೆ ಮೆಸೇಜ್ ಮಾಡಿದೆ. ಸೊ ಅವರು ನನ್ನ ಫೇಸ್ ಅನಾಲಿಸಿಸ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿಕೊಂಡೆ. ಅವರು ಫೇಸ್ ಅನಾಲಿಸಿಸ್ ಮಾಡಿ ನನ್ನ ಸ್ಕಿನ್ನಿಗೆ ಬೇಕಾಗಿರೋವಂಥ ಒಂದಷ್ಟು ಪ್ರಾಡಕ್ಟ್ಸನ್ನ ರೆಕಮೆಂಡ್ ಮಾಡಿದ್ರು. ಸೊ ಇದರಿಂದ ನನಗೆ ನನ್ನ ಸ್ಕಿನ್ ಮ್ಯಾನೇಜ್ ಮಾಡಲಿಕ್ಕೆ, ಮೇಂಟೈನ್ ಮಾಡಲಿಕ್ಕೆ, ಅದ್ರ ಜೊತೆಗೆ ನನಗೊಂದು ನನ್ನ ಡಯಟನ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಯಿತು. ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ನಾವು ಮನೇಲೇ ಕುತ್ಕೊಂಡು ಡಾಕ್ಟರ್ ಜೊತೆ ಮಾತಾಡ್ಬೋದು. ಅದು ಫ್ರೀ ಆಫ್ ಕಾಸ್ಟ್, ಯಾವುದೇ ಥರ ಕನ್ಸಲ್ಟೇಷನ್ ಫೀಸ್ ಇರೋದಿಲ್ಲ. ಸೊ ಇನ್ನೊಂದೇನಂತ ಅಂದರೆ, ನಮಗೆ ಯಾವಾಗ ನಮಗೇನೇ ಇಶ್ಯೂಸ್ ಅಥವಾ ಏನೋ ಡೌಟ್ ಬಂತು ಅಂದರೆ ನಾವು ಡಾಕ್ಟರ್ಗೆ ಮೆಸೇಜ್ ಮಾಡ್ಬೋದು. ಮತ್ತು ನಮಗೆ ಕನ್ವೀನಿಯೆಂಟ್ ಆಗೋ ಒಂದು ಟೈಮಲ್ಲಿ ನಾವು ಅಪಾಯಿಂಟ್ಮೆಂಟ್ನ ಶೆಡ್ಯೂಲ್ ಮಾಡ್ಕೊಬೋದು. ಸೊ ನಮ್ಗೆ ಯಾವುದೇ ಥರ ಟೆನ್ಷನ್ ಇರೋದಿಲ್ಲ. ಮೆಂಟಲಿ ಈ ಟೈಮಲ್ಲಿ ನಾವು ಫ್ರೀ ಆಗಿರ್ಬೋದು. ಏನಂತ ಅಂದರೆ, ನಮ್ಗೇನೇ ಒಂದು ಸ್ಕಿನ್ನ ಮೇಂಟೈನ್ ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಇರಲ್ಲ. ಯಾಕಂದರೆ ನಾವು ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡು ನಮ್ಮ ಸ್ಕಿನ್ ಅನಾಲಿಸಿಸ್ ಅವ್ರು ಮಾಡಿ ಪ್ರಾಡಕ್ಟ್ಸ್ನ ಕೊಡ್ತಾರೆ. ಅಥವಾ ಏನಾದರೂ ಡೌಟ್ ಬಂದಾಗ ನಾವು ಅವ್ರಿಗೆ ಮೆಸೇಜ್ ಮಾಡ್ಬೋದು ಅಂದಾಗ ಡಾಕ್ಟರ್ ಎಲ್ಲ ಕೇರ್ ತೊಗೊತಾರೆ, ನಮ್ಮ ಫೇಸಿಗೆ ಏನು ಬೇಕು, ಏನು ಹಚ್ಚಬೇಕು, ಏನು ಅಂತ ಅಂದ್ಬಿಟ್ಟು. ಸೊ ನಾವು ಆರಾಮ್ಸೆ ಇರ್ಬೋದು. ನನ್ನ ಸ್ಕಿನ್ ಮೇಂಟೈನ್ ಮಾಡಬೇಕು ಅನ್ನೋ ಟೆನ್ಷನ್ ಎಲ್ಲ ನಮ್ಗೆ ಇರೋದಿಲ್ಲ. ನಮಗೆ ಡಾಕ್ಟರ್ಸಿಂದ ಒಂದು ಬೆಸ್ಟ್ ಅಡ್ವೈಸ್ ಸಿಗುತ್ತೆ, ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು, ನಮ್ಮ ಸ್ಕಿನ್ನಿಗೆ ಯಾವ್ದು ಸೂಟ್ ಆಗುತ್ತೆ, ಯಾವ ಟ್ರೀಟ್ಮೆಂಟ್ ಬೇಕು ಅಂತ ಅಂದ್ಬಿಟ್ಟು. Because ಅವರು ಸ್ಪೆಷಲೈಸ್ಡ್ ಡರ್ಮಟಾಲಜಿಸ್ಟ್ ಆಗಿರ್ತಾರೆ. ಸೊ ನಮಗಿಂತ ಅವ್ರಿಗೆ ಗೊತ್ತಿರುತ್ತೆ ನಮ್ಮ ಸ್ಕಿನ್ನಿಗೆ ಏನು ಅವಶ್ಯಕತೆ. ನೀವು ನೋಡ್ತಾ ಇರ್ಬೋದು ನನ್ನ ಒಂದು ಕರೆಂಟ್ ಫೋಟೋ ಏನಿದೆ ಇವಾಗ. ಸೊ ನನ್ನ ಸ್ಕಿನ್ನಲ್ಲಿ ನಾನು ಏನೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡಿದ್ದೆ, ಆ್ಯಕ್ನೆ ಪ್ರಾಬ್ಲಮ್ ಇರ್ಬೋದು, ಪಿಗ್ಮೆಂಟೇಷನ್ ಇರ್ಬೋದು, ಸೊ ಅದೆಲ್ಲ ಎಷ್ಟು ಕಂಪ್ಲೀಟಾಗಿ ನನಗೆ ಕ್ಯೂರ್ ಆಗಿದೆ ಅಂತ ಅಂದ್ಬಿಟ್ಟು, ಮತ್ತು ನನ್ನ ಫೇಸ್ ಕ್ಲಿಯರ್ ಆಗಿದೆ ಅನ್ನೋದನ್ನ ನೋಡ್ತಾ ಇರ್ಬೋದು. ಸೊ ಥ್ರೂ ಔಟ್ ಈ ಪ್ರೆಗ್ನೆನ್ಸಿ ಜರ್ನಿಯಿಂದ ಏನು ಕ್ಯೂರ್ ಸ್ಕಿನ್ ಟ್ರೀಟ್ಮೆಂಟ್ನ ತೊಗೊಂಡು ಅದು ತುಂಬಾ ಹೆಲ್ಪ್ಫುಲ್ ಆಯಿತು ನನಗೆ. ನನ್ನ ಸ್ಕಿನ್ ಇಷ್ಟು ಬೇಗ ಇಷ್ಟು ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. Because first ಪ್ರೆಗ್ನೆನ್ಸಿಯಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದೆ ಅದನ್ನೇ ಫೇಸ್ ಮಾಡಬೇಕಾಗುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಥ್ರೂ ಔಟ್ ಜರ್ನಿ ಏನಿದೆ ಅದು ತುಂಬಾ ಹೆಲ್ಪ್ಫುಲ್ ಆಯಿತು ನನಗೆ ಕ್ಯೂರ್ ಸ್ಕಿನ್ ಆ್ಯಪಿಂದ. ಸೊ ಈ ಥರ ಸ್ಕಿನ್ ಇಶ್ಯೂಸ್ನ ಫೇಸ್ ಮಾಡ್ತಾ ಇದ್ರೆ, ಲೈಕ್ ಪ್ರೆಗ್ನೆಂಟ್ ಇರೋರು ಮಾತ್ರ ಅಂತಲ್ಲ, ಇದು ಪ್ರೆಗ್ನೆಂಟ್ ಇರೋರಿಗೆ ಮಾತ್ರ ಅಂತಲ್ಲ, ಯಾರಾದರೂ ಆಗಿರ್ಬೋದು, ಸ್ಕಿನ್ ರಿಲೇಟೆಡ್, ಹೇರ್ ರಿಲೇಟೆಡ್. ಈಗ ಟೀನೇಜರ್ಸ್, ಎಸ್ಪೆಷಲಿ ಟೀನೇಜರ್ಸ್ ಆ್ಯಕ್ನೆ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ. ಅವರು ಕೂಡ ಕ್ಯೂರ್ ಸ್ಕಿನ್ ಆ್ಯಪ್ನ ನೀವು ಒಂದ್ಸಲ ಚೆಕ್ ಮಾಡಿ. ಮತ್ತು ಇನ್ನೊಂದೇನಂತಂದರೆ, ಸ್ವಲ್ಪ ವಯಸ್ಸಾದಂಥ ಲೇಡೀಸ್ ಪಿಗ್ಮೆಂಟೇಷನ್ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ, ಏಜಿಂಗ್ ಪ್ರಾಬ್ಲಮ್ಸ್ ಇರ್ಬೋದು. ಸೊ ಅವರು ಕೂಡ ಈ ಒಂದು ಕ್ಯೂರ್ ಸ್ಕಿನ್ ಆ್ಯಪ್ನ ಯುಟಿಲೈಸ್ ಮಾಡ್ಕೊಬೋದು. ಸೊ ನೀವೇನಾದರೂ ನನ್ನ ಒಂದು Coupon code RAMYA100 ಇದನ್ನು ಬಳಸಿದ್ದೆ ಆದರೆ ನಿಮಗೆ 100 ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ. ಅದ್ರ ಜೊತೆಗೆ ನೀವು ಈ ಒಂದು ಕ್ಯೂರ್ ಸ್ಕಿನ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ. ಸೊ ನೀವು ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಬೋದು.
ಇನ್ನು ಫ್ರೆಂಡ್ಸ್, ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಿದ್ದು ನವೀನ್ ಹಾಸ್ಪಿಟಲ್ ಬಿಲ್ ಎಷ್ಟಾಯಿತು ಅಂತ ಅಂದ್ಬಿಟ್ಟು, ಅಂದರೆ ಡೆಲಿವರಿಗೆ ಎಷ್ಟು ಬಿಲ್ ಆಯಿತು ಅಂತ ಅಂದ್ಬಿಟ್ಟು. ಕೆಲವರು ನಾವು ಅಂದರೆ ಡೆಲಿವರಿ ಅಲ್ಲೇ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಹಾಗಾಗಿ ಬಿಲ್ ಎಷ್ಟಾಯಿತು ಅಂತ ಹೇಳಿದ್ರೆ ನಮಗೊಂದು ಐಡಿಯಾ ಬರುತ್ತೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿದ್ರು. ಸೊ ಮತ್ತಿನ್ನೊಂದು ಏನು ಗೊತ್ತಾ ಕಮೆಂಟ್ಸು, ನಾವು ಅದೇ ಬಾಯ್ ಬೇಬಿ ಆಯಿತು ಅಂತ ಅಂದ್ಬಿಟ್ಟು ವಿಡಿಯೋ ಹಾಕಿದ್ವಲ್ಲ, ಆಗ ಇನ್ನೊಂದು ಬೇಬಿ ಮಾಡ್ಕೊಳ್ಳಿ ಹೆಣ್ಮಗು ಆಗುತ್ತೆ ಅಂತ ಅಂದ್ಬಿಟ್ಟು, ಅದು ಗಂಡ್ಮಗುನೇ ಆಗ್ಬಿಟ್ರೆ ಏನು ಮಾಡೋದು, ಮೂರು ಮೂರು. ಹಾಂ, ಸೊ ಅದು ಸುಮಾರು ಜನ ಆ ಥರ ಕಮೆಂಟ್ ಮಾಡಿದ್ರು, ರಮ್ಯಾ ಇನ್ನೊಂದು ಬೇಬಿ ಮಾಡ್ಕೊಳ್ಳಿ ಹೆಣ್ಮಗು ಆಗುತ್ತೆ ಅಂತ ಅಂದ್ಬಿಟ್ಟು. ನೀವು ಹೇಳಿದ್ರಿ ಅಂತ ಅಂದ್ಬಿಟ್ಟು ನಾನು ಇನ್ನೊಂದು ಬೇಬಿ ಮಾಡಿಕೊಂಡು ಅದು ಏನಾದರೂ ಬಾಯ್ನೇ ಆದರೆ ಏನು ಮಾಡೋದು? ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ಬಿಲ್ ಬಗ್ಗೆ ಮಾತಾಡ್ತೀನಿ, ಹಾಸ್ಪಿಟಲ್ಗೆ ಎಷ್ಟು ಬಿಲ್ ಆಯಿತು ಅಂತ ಅಂದ್ಬಿಟ್ಟು. ಅಂದರೆ ಕೆಲವರು ಹೇಳಿದ್ರು ನೀವು ಸ್ಟಾರ್ಟಿಂಗು ಕನ್ಸಲ್ಟೇಷನ್ ಅಂತ ಅಂದ್ಬಿಟ್ಟು ತೋರಿಸಿದ್ರಲ್ಲ, ಅಲ್ಲಿಂದ ಡೆಲಿವರಿವರೆಗೂ ಎಷ್ಟಾಯಿತು ಅಂತ ಅಂದ್ಬಿಟ್ಟು.
ನಿಮಗೆ ಕಾಣಿಸಲ್ಲ.
ಸೊ ನಾನು ಎವ್ರಿ ಮಂತ್ ಚೆಕಪ್ಗೆ ಹೋಗ್ತಾ ಇದ್ವಿ, ಅದು ಮೆಡಿಸನ್ನು ಮತ್ತು ಅದ್ರ ಕನ್ಸಲ್ಟೇಷನ್ ಫೀಸು ಅದ್ಯಾವ್ದ್ರ ಬಗ್ಗೆನೂ ಹೇಳ್ತಾ ಇಲ್ಲ. ಸೊ ಅದು ಅಲ್ಲಲ್ಲೇ ಆಗ್ಬಿಡುತ್ತೆ, ನಾನು ಅದನ್ನೆಲ್ಲ ಏನು
ಜಸ್ಟ್ ಈಗ ನಾವು ಡೆಲಿವರಿಗೆ ಸೇರಿಕೊಂಡಾಗ
ಹಾಸ್ಪಿಟಲ್ಗೆ ಅಡ್ಮಿಷನ್ ಅಂತ ಆದಾಗ ಸೊ ಎಷ್ಟಾಯಿತು ಏನು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಹೇಳ್ತೀನಿ. ನಾನು ಆ್ಯಕ್ಚುಲಿ ಏನಂತ ಅಂದರೆ, ನಾನು 4 ಇಯರ್ಸ್ ಬ್ಯಾಕ್, ನನ್ನ ಮಗನಿಗೀಗ 4 ವರ್ಷ, ಅವನು ಹುಟ್ಟಿದಾಗ ಏನು ಹಾಸ್ಪಿಟಲಲ್ಲಿ ನಾನು ಪೇ ಮಾಡಿದ್ನೋ ಅದಕ್ಕೆ ಕಂಪೇರ್ ಮಾಡಿದ್ರೆ, ಮತ್ತು ನಾವಿಲ್ಲಿ ತೋರಿಸ್ಬೇಕು ನಿರ್ಮಲಾ ಹಾಸ್ಪಿಟಲ್ಗೆ ಅಂತ ಡಿಸೈಡ್ ಆಗೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲ ವಿಚಾರಿಸಿದ್ದೀವಿ. ಆ ವಿಚಾರಿಸಿದಾಗ ಬೇರೆ ಹಾಸ್ಪಿಟಲ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ರೀಸನಬಲ್ ಪ್ರೈಸ್ ಅಂತ ನಮಗೆ ಅನ್ನಿಸ್ತು. ಈ ಒಂದು ಪ್ಯಾಕೇಜಲ್ಲಿ ನಾವು ಅಡ್ಮಿಷನ್ ಆದಾಗ ಏನು ನನಗೆ C-ಸೆಕ್ಷನ್ ಆಯಿತು, ಅದ್ರ ಜೊತೆಗೆ ತುಂಬ ಜನ ಕೇಳ್ತಾ ಇದ್ದಿದ್ದು ಇನ್ನೊಂದು ಬೇಬಿ ಮಾಡ್ಕೊತೀರಾ, ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್ ಆಯಿತಾ ಅಂತ ಅಂದ್ಬಿಟ್ಟು ತುಂಬ ಜನದ ಕ್ವಶನ್ ಇತ್ತು ಇದು. ಸೊ C-ಸೆಕ್ಷನ್ ಅಂತ ಯಾವಾಗ ಡಿಸೈಡ್ ಆಯಿತು ಆವಾಗಲೇ ನಾವು ಡಿಸೈಡ್ ಮಾಡ್ಕೊಂಡ್ವಿ, ಎಸ್ ಆಪ್ರೇಷನ್ ಕೂಡ ಈಗಲೇ ಮಾಡಿಸ್ಕೊಂಡ್ಬಿಡೋಣ ಅಂತ. ಟೊಬ್ಯಾಕ್ಟಮಿಯನ್ನು ಕೂಡ ಅದರಲ್ಲೇ ಇನ್ಕ್ಲೂಡ್ ಆಗಿತ್ತು, ಆ ಒಂದು ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರೋವಂಥದ್ದು. ಸೊ ನಮ್ಗೆ ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿ, ಬೇಬಿ ಕೇರ್ ಅದರಲ್ಲೇ ಇನ್ಕ್ಲೂಡ್ ಮಾಡಿ ನಮಗೆ 80,000 ಓವರಾಲ್ ಅದೊಂದು ಪ್ಯಾಕೇಜ್, 80,000 ಪ್ಯಾಕೇಜಲ್ಲಿ ನನಗೆ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗೋ, ಅಡ್ಮಿಷನ್ ಆದಾಗ್ಲಿಂದ ಡಿಸ್ಚಾರ್ಜ್ ಆಗೋವರೆಗೂ ಅದೊಂದು ಫುಲ್ ಪ್ಯಾಕೇಜ್ ಅದು 80,000. ಏನಿವತ್ತು
ತಮ್ಮನ ಜೊತೆ ಆಟ ಆಡ್ತಾವನೆ.
ಅಥರ್ವ ತಮ್ಮನ್ ಜೊತೆ ಆಟ. ಸೊ ನಮ್ಗೆ ಇದಿಷ್ಟು ಅಮೌಂಟ್ ಆಯಿತು. ಇದು ತುಂಬ ಜನದ ಕ್ವಶನ್ನು. ಹಾಸ್ಪಿಟಲ್ ಪ್ರೈಸ್ ರೀಸನಬಲ್ ಪ್ರೈಸಲ್ಲಿ ಆಯಿತು ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಮಗೆ ಡಾಕ್ಟರ್ಸು ಇರ್ಬೋದು, ಮತ್ತು ನಾನು ಸುಮಾರು ಸಲ ಹೇಳ್ತೀನಿ ಅಲ್ಲಿ ಎಷ್ಟು ಕೇರಿಂಗಿಂದ ನೋಡ್ಕೊತಾರೆ, ಎಷ್ಟು ಚೆನ್ನಾಗಿ ನೋಡ್ತಾರೆ, ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತ. ಅದು ನನಗೆ ಭಾಳ ಇಷ್ಟ ಆಯಿತು. ಸೊ ಗುಡ್ ಅಂತ ಅನಿಸ್ತು. ಆ ಒಂದು ಪ್ರೈಸ್ಗೆ ಅದೊಂದು ಪ್ಯಾಕೇಜ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಮತ್ತು ಅಲ್ಲಿ ನಮ್ಮನ್ನ ನಡ್ಸ್ಕೊಂಡಿದ್ದ ರೀತಿ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಯಾರಾದರೂ ಹೌದು ನಾವು ನಿರ್ಮಲಾ ಹಾಸ್ಪಿಟಲಲ್ಲೇ ತೋರಿಸ್ಬೇಕು ಅಂದ್ಕೊಂಡಿದ್ದೀವಿ ಅಥವಾ ಏನು ಕನ್ಸೀವ್ ಆಗಿರೋರು ಇರ್ಬೋದು ಅಥವಾ ಕನ್ಸೀವ್ ಆಗಿಲ್ಲ, ಇನ್ನೂ ಆಗಿಲ್ಲ ಅಂತ ಯೋಚನೆ ಮಾಡ್ತಿರೋರು ಇರ್ಬೋದು. ಅದ್ರ ಜೊತೆಗೆ ಈಗ ಬೇರೆ ಕಡೆ ತೋರಿಸ್ತಾ ಇರ್ತೀರ, ಈಗ ನಾವು ಏನೋ ಆಪರೇಷನ್ ಹೇಳಿದ್ದಾರೆ ಅಥವಾ ಡೆಲಿವರಿ ಅಲ್ಲೇ ಮಾಡಿಸ್ಕೊಬೇಕು ಅಂತ ಅನ್ಕೊಂಡಿದ್ದೀವಿ ಅಂದ್ರೆ ಖಂಡಿತವಾಗ್ಲೂ ನೀವು ವಿಸಿಟ್ ಮಾಡ್ಬೋದು. ಡೆಲಿವರಿಗೆ ಆಗಿದ್ದಂಥ ಖರ್ಚು ಬಂದು 80,000 ವಿತ್ ಆಪರೇಷನ್ ಟೊಬ್ಯಾಕ್ಟೊಮಿ. ಸೊ ಅದೊಂದು ಪ್ಯಾಕೇಜ್ ಇಷ್ಟ ಆಯಿತು.
ಪಪ್ಪು ಬನ್ನಿ.
ಅದು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಲ್ಲ, ಅದು ಇದನ್ನು ಹೇಳ್ಕೊಬೇಕಾ ಅಂತ ಕೆಲವ್ರಿಗೆ ಅನ್ಸ್ಬೋದು. ನನಗೆ ಹೇಳ್ಕೊಬೇಕು ಅಂತ ಅನ್ಸೋದಕ್ಕಿಂತ ಹೆಚ್ಚಾಗಿ ನನಗೆ ಒಂದಷ್ಟು ಕಮೆಂಟ್ಸ್ ಬಂದಿದೆ. ನಾವು ಇನ್ನೇನು 15 ದಿನ ಡೆಲಿವರಿ ಡೇಟ್ ಇದೆ, ಸೊ ನಾವು ನಿರ್ಮಲಾ ಹಾಸ್ಪಿಟ್ಲಲ್ಲೇ ಡೆಲಿವರಿ ಮಾಡಿಸ್ಕೊಬೇಕು ಅಂತ ಇದೀವಿ, ಸೊ ನೀವು ಪ್ಯಾಕೇಜ್ ಬಗ್ಗೆ ಮತ್ತೆ ಎಷ್ಟು ಖರ್ಚಾಯಿತು ಅಂತ ಹೇಳಿದ್ರೆ ನಮ್ಗೊಂದು ಐಡಿಯಾ ಬರುತ್ತೆ ಅಂತ ಅಂದ್ಬಿಟ್ಟು.
ಆಮೇಲೆ ಇನ್ನೊಂದು ಕ್ಲಾರಿಟಿ ಏನಪ್ಪ ಅಂದರೆ, ಇದ್ರಲ್ಲಿ ಬೇಬಿ ಕೇರ್ ಆ್ಯಡ್ ಆಗಿರಲ್ಲ. ವೆಲ್ ಬೇಬಿ ಏನಾದರೂ ಆದರೆ ಅದಕ್ಕೆ ಕೇರ್ ಆ್ಯಡ್ ಆಗುತ್ತೆ.
ಅಷ್ಟೇ. ಅದು ಮಗು ಇನ್ ಕೇಸ್ ಏನಾದರೂ ಜಾಂಡೀಸ್ ಹತ್ರ ಏನಾದ್ರು ಇತ್ತು, ಫೋಟೋಥೆರಪಿ ಅದೆಲ್ಲ ಬೇಕಂದ್ರೆ ಅದು ಎಕ್ಸ್ಟ್ರಾ ಆಗುತ್ತೆ ಅಂತ ಹೇಳಿದ್ರು.
ಅದು ಎಕ್ಸ್ಟ್ರಾ ಆಗುತ್ತೆ ಹೇಳಿ.
ಸೊ ಓಕೆ ಅಂತ ಅನಿಸ್ತು. ಆಮೇಲೆ ಇನ್ನೊಂದು ಹೇಳಿದ್ನಲ್ಲ, ನಮಗೆ ಅಮೌಂಟ್ ಒಂದಾದ್ರೆ ರೀಸನಬಲ್ ಅಂತ ಅನಿಸ್ತು. ಬೇರೆ ಹಾಸ್ಪಿಟಲ್ಗೆ ಕಂಪೇರ್ ಮಾಡಿದ್ರೆ ನಾವು ವಿಚಾರಿಸಿದೀವಿ, ಆಲ್ ಆಫ್ ಅ ಸಡನ್ ಒಂದೇ ಸಲ ನಾವು ಏನು ಹೋಗಿರಲ್ಲ ಬೇರೆ ಕಡೆ ಎಲ್ಲ. ಮತ್ತೆ ನನ್ನ ಫಸ್ಟ್ ಪ್ರೆಗ್ನೆನ್ಸಿಗೆಲ್ಲ ಕಂಪೇರ್ ಮಾಡಿದ್ರೆ ಇದು ನನಗೆ ಗುಡ್ ಅಂತ ಅನ್ನಿಸ್ತು. ಅದ್ರ ಜೊತೆಗೆ ಹಾಸ್ಪಿಟಲಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ನೋಡ್ಕೊತಾರೆ. ಮತ್ತೆ
ತುಂಬ ಕ್ಲೀನಾಗಿದೆ ಹಾಸ್ಪಿಟ್ಲು ತುಂಬ.
ಹೇಳಿದ್ನಲ್ಲ, ನನಗೆ ಮನೆಗೆ ಬಂದಾದ್ಮೇಲೆ ನಾನು ಲಾಸ್ಟ್ ಅಡ್ಮಿಷನ್ ಆಗಿದ್ನಲ್ಲ ಫೀವರ್ ಬಂದಾಗ, ಅವಾಗ ನಾನು ಹೇಳಿದ್ದೆ, ನನಗೆ ಹಾಸ್ಪಿಟಲ್ ಥರನೇ ಫೀಲ್ ಆಗಲ್ಲ ಅಲ್ಲಿ, ನನಗೆ ಮನೇಲಿ ಇದ್ದಂಗೆ ಅನ್ಸುತ್ತೆ.
ಆಮೇಲೆ
ಏನೋ ಹೇಳ್ಬೇಕಂತ ಇದ್ದೆ, ಈಗ ಮಧ್ಯದಲ್ಲಿ ಹೇಳ್ಬಿಟ್ರೆ ಮರ್ತೇ ಹೋಗ್ಬಿಡುತ್ತೆ. ಮರ್ತೋಯ್ತು ನವೀನ್ ನನಗೆ.
ಏನಿಲ್ಲ ಆ ಥರ ಏನು ನಮ್ಗೆ ಯಾವ ಥರ ನೆಗೆಟಿವ್ ಏನೂ ಇಲ್ಲ ನಮಗೆ, ತುಂಬ ಚೆನ್ನಾಗಿ ನೋಡಿ.
ಇನ್ನೊಂದೇನೋ ಹೇಳ್ಬೇಕಂತ ಇದ್ದೆ ನಾನು. ನಾನೇನು ಹೇಳ್ಬೇಕು ಅಂತ ಇದ್ದಿದ್ದು ಅಂದ್ರೆ, ನನಗೆ ಹೆಂಗ್ ಫೀಲ್ ಆಯ್ತು ನಂಗೆ, ಏಯ್ ಮಲಗಿಸ್ಬೇಡಿ ಅವನ್ನ, ಅವ್ನ ಆಟ ಆಡ್ತಾನೆ, ನಿಮ್ಗೆ ತೊಡೆ ಮೇಲೆ ಹಾಕೊಂಡು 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 ಅಭ್ಯಾಸ ಮಾಡಿದ್ರೆ ಕೊಡೋದೇ ಇಲ್ಲ, ಎತ್ಕೊಳ್ಳೋದೇ ಇಲ್ಲ.
ಹ್ಞೂ <laughs> ಏಯ್ ನನಗೆ ಮಗುನೇ ಕೊಡಲ್ವಲ್ಲ, ಕೊಂಡ್ರೆ
ಅಂದ್ರೆ ಇವ್ರು ಬೆಳಿಗ್ಗೆಯಿಂದ ಸಂಜೆ ತನಕ ಫ್ರೀ ಇರಲ್ಲ.
ಈಗ ಬಂದಿದ್ದೀನಿ.
ಈಗ ಬಂದವ್ರೆ, ಈಗ ಬಂದು ಹಾಕೊಂಡ್ಬಿಟ್ರೆ ಅವ್ನು ಹಂಗೆ ಅಭ್ಯಾಸ ಆಗ್ಬಿಡ್ತಾನೆ. ಆಮೇಲೆ ನನಗೆ ಮೊದಲೇ ನಂಗೆ ನೈಟ್ ಶಿಫ್ಟ್ ಶುರು ಆಗೈತೆ ಆಲ್ರೆಡಿ.
ಏಯ್ ಪಾಪು ಮಲ್ಕೊಂಬೇಡ, ಅಮ್ಮ ಬೈತ್
ಬೆಳಿಗ್ಗೆಯಿಂದ ಸಂಜೆ ತನಕ ಮಲಗಿರ್ತಾನೆ.
ಬಾ, ನಿನ್ನ ತಮ್ಮನಿಗೆ ಮಲ್ಕೊಂಬೇಡ ಅನ್ನು.
ಕೆಳಗ್ ಮಲಗಿಸಿ, ಅವ್ನು ಆಟ ಆಡ್ತಾನೆ, ಕೆಳಗ್ ಮಲಗಿಸಿ ಆಯ್ತಾ.
ಆ ಅಯ್ಯೋ,
ಆಮೇಲೆ ರಾತ್ರಿ ಎಲ್ಲ ಜಾಗರಣೆ ಶುರು ಆಗೈತೆ ನನ್ಗೀಗ ಆಲ್ರೆಡಿ. ಆಮೇಲೆ ನಾನು ಮಾತ್ರ ಅಲ್ಲ, ಹಾಸ್ಪಿಟಲಲ್ಲಿ ಉಳ್ಕೊಂಡಿದ್ರಲ್ಲ ಅವ್ರಿಗೆಲ್ಲ ನಮ್ಮ ಅಮ್ಮ ಅವರೆಲ್ಲ ಹೇಳ್ತಾ ಇದ್ರು, ನಮ್ಗೆ ಹಾಸ್ಪಿಟಲ್ ಅಂತಾನೆ ಫೀಲ್ ಆಗಲಿಲ್ಲ, ಮನೆ ಥರನೇ ಇತ್ತು ಅಂತ ಅಂದ್ಬಿಟ್ಟು. ಅದೊಂದು ಖುಷಿ ಆಯಿತು ನಮಗೆ. ಅಲ್ಲಿ ಹಾಸ್ಪಿಟಲಲ್ಲಿ ಇದ್ದಷ್ಟು ದಿನನೂ ಬೇಕಿತ್ತು ನಮಗೆ ನಿಯರ್ ರಿಂಗ್ ರೋಡಲ್ಲಿ.
ಈ ಭಾಗಕ್ಕೆ ಆ ಥರದೊಂದು ಹಾಸ್ಪಿಟ್ಲು ಬೇಕಿತ್ತು. ಹಾಂ, ನಿಯರೆಸ್ಟು.
ಅದೊಂದು ಚೆನ್ನಾಗಿದೆ. ಹಾಸ್ಪಿಟಲ್ ಬಗ್ಗೆ ಏನೂ ಮಾತಾಡೋಂಗೆ ಇಲ್ಲ, ಅದೊಂದು ಇಷ್ಟ ಆಯಿತು. ಸೊ ಇದು ಇವತ್ತಿನ ವ್ಲಾಗಲ್ಲಿ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದು. ಮೇ ಬಿ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿರುತ್ತೆ ಹಾಸ್ಪಿಟಲ್ ರಿವ್ಯೂ ಕೇಳಿ, ಮತ್ತು ಅದು ಪ್ಯಾಕೇಜ್ ಎಲ್ಲ ಕೇಳಿ. ನಿಮ್ಗೆ ಅನುಕೂಲ ಆದರೆ ನೀವು ಅಲ್ಲಿ ಬಂದು ಕನ್ಸಲ್ಟ್ ಮಾಡ್ಬೋದು ಡಾಕ್ಟ್ರನ್ನ ಅಂತ ಹೇಳ್ತಾ, ನನ್ನ ಮಗನ ಇವ್ರು ಹಿಂಗೆ ಮಲಗಿಸ್ಬಿಡ್ತಾರೆ, ಅವನು ಆಟ ಆಡ್ತಾ ಇದ್ದ. ಸೊ ನಾನು ವ್ಲಾಗ್ನ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಅಥವಾ ಬಾಯ್ ಹೇಳ್ಬಿಡು.
ಬಾಯ್.
ಕಾಣ್ತಿದ್ಯಾ ನೀನು? ಅವ್ನ ತಮ್ಮ ಪಾಪುನ ಆಟ ಆಡ್ಸೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾನೆ.
Bye mummy.
ಮಮ್ಮಿಗೆ ಬಾಯ್ ಮಾಡ್ತಿದ್ಯಾ?
ಬಾಯ್.
ಎಲ್ರಿಗೂ ಬಾಯ್ ಏನೋ.
ಬಾಯ್.
ಯಾರಿದು? ಇದು ಯಾರು?
ತಮ್ಮ ಪಾಪು.
ತಮ್ಮ ಪಾಪು ತಮ್ಮ ಪಾಪು ಅನ್ಕೊಂಡು
ನೀನು ತಮ್ಮ ಪಾಪು ಜೊತೆ ಆಟ ಆಡ್ತೀಯಾ?
ಬೇಡ.
ಅವ್ನು ಬರಲ್ಲ ಈಗಲೇ ಆಟಾಡೋಕ್ಕೆ ಅಂತ ಗೊತ್ತಲ್ಲ.
ಅವನು ಸಿಕ್ಕಾಪಟ್ಟೆ ಸ್ವಲ್ಪ ಎದುರುತ್ತಾನ ಅವನು.
ಬಾಯ್ ಹೇಳು.
ಅದು ಕೇಳ್ತವನೆ ತಮ್ಮನ್ಗೆ ಬಾಯ್ ಹೇಳು ಅಂತ.
ತಮ್ಮ ಪಾಪು ಹೇಳ್ತಾನ ಅವನು.
ಅವನು ಹೇಳ್ತಾನ ಈಗಲೇ? ನೀನೇ ಹೇಳ್ಬಿಡು, ಬಾಯ್ ಹೇಳು ಅಂತ.
ಬಾಯ್ ಹೇಳು. ಬಾಯ್.
ಹ್ಞೂ,
ಬಾಯ್ ಇದು.
ಅವ್ನು ಹೇಳಲ್ಲ ಮಗನೇ ಈಗಲೇ ಬಾಯ್ ಹೇಳು ಅಂತ ಅಂದ್ಬಿಟ್ಟು ಅವನ ಹತ್ರ ಹೋಗ್ಬಿಟ್ಟು ಬಾಯ್ ಹೇಳು ಬಾಯ್ ಹೇಳು ಅಂತ ಹೇಳ್ತಾ ಇಲ್ಲ.
ಇಲ್ಲ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you.
Thank you. ಅಲ್ಲಿ ಹಿಂಗಂತೆ ಥಮ್ಸಪ್.